ಸ್ನೇಹಿತರೆ, ನಾನು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಹೊಸ ವರ್ಷ ಅಂದರೆ ನಮ್ಮ ಭಾರತೀಯ ಹಿಂದೂ ಹಿಂದೂ ಧರ್ಮದ ಪ್ರಕಾರ ಏನೋ ಒಂದು ಸಾಂಪ್ರದಾಯಿಕ ಹೊಸ ವರ್ಷ ಅಂತ ಹೇಳ್ತಾರೆ ಯುಗಾದಿಯಂದು ಒಂದು ಬೂದಿಗೆರೆಯ ಗ್ರಾಮದಲ್ಲಿ, ಅಂದರೆ ಬೆಂಗಳೂರು ಗ್ರಾಮಾಂತರ ಬೂದಿಗೆರೆಯ ಗ್ರಾಮದಲ್ಲಿ ಒಂದು ವಿಶೇಷವಾಗಿ ಒಂದು ಪುರಾತನ ಕಾಲದಿಂದಲೂ ಆಚರಿಸಿಕೊಂಡು ಕೊಂಡು ಬಂದಂತಹ ಬಾಡಿಗೆ ಎಣ್ಣೆ ಮರ್ಜನವನ್ನು ಮಾಡ್ಕೊತಾ ಇದ್ದಾರೆ. ಆ ಒಂದು ಈ ಒಂದು ಎಣ್ಣೆ ಮರ್ಜನ ಮಾಡ್ಕೊಳ್ಳೋದು ವರ್ಷಕ್ಕೊಂದ್ಸಲಿ ಮಾಡ್ಕೋತಾ ಇದ್ದಾರೆ. ಏಕೆ ಅಂತ ನಮ್ಮ ಒಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಒಬ್ಬ ಒಂದು ಆಯೋಜಕರನ್ನೊಬ್ಬರನ್ನ ಕೇಳೋಣ ಬನ್ನಿ.
ನಾನು ಕಳೆದ ನಾವು ಕಳೆದ ಹದಿನೈದು ವರ್ಷದಿಂದ ಇಲ್ಲಿ ಏನು ಬೂದಿಗೆರೆ ಗ್ರಾಮದಲ್ಲಿ ಈ ಆರೋಗ್ಯ ಸಂಸ್ಥೆ ಹತ್ರ ನಾವು ಒಂದು ಹದಿನೈದು ವರ್ಷದಿಂದ ಒಂದು ಏನು ಈ ಮರ ಗಿಡಗಳಲ್ಲಿರುವಂತಹ ಒಂದು ಒಂದು ಎಲೆಗಳನ್ನೆಲ್ಲ ಬಿಡಿಸಿ ಈ ಎಣ್ಣೆಗೆ ಹಾಕಿ ಕುದಿಸಿ ಏನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಯುಗಾದಿ ಉತ್ಸವದ ದಿವಸ.
ಹ್ಞೂ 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 ಹ್ಞೂ
ಇದು ಹಿಂದಿನಿಂದ ನಡ್ಕೊಂಡು ಬಂದಿದೆ.
ಹ್ಞೂ
ಈ ಏನಕ್ಕೆ ನಡ್ಕೊಂಡು ಬಂದಿದೆ ಅಂದರೆ, ಹಿಂದೆ ನಾವು ಏನು ರೈತರು ಆಗಿದ್ದವರು ವರ್ಷ ಎಲ್ಲನೂ ತುಂಬ ಕಷ್ಟಪಟ್ಟು ಏನು ಬಿಸಿಲಲ್ಲಿ ಬೆಂದು ನೊಂದು ಬೆಂದು ಏನು ವ್ಯವಸಾಯ ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ವ್ಯವಸಾಯವನ್ನು ಮಾಡಿ ಒಂದು ದಣಿದಿರ್ತಂಥ ದೇಹ ದೇಹಕ್ಕೆ ಒಂದು ತಂಪನ್ನು ಎರೆಯುವಂಥ ಒಂದು ಕೆಲಸವನ್ನು ಈ ಹರಳೆಣ್ಣೆ ಮತ್ತು ನಾವೇನು ಮೂಲ್ ಮೂಲಿಕೆಗಳಾಕಿ ಒಂದು ತೆಗೆದು ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ತುಂಬ ಸಾರ ಬರ್ತದೆ, ಶರೀರ ತಂಪಾಗ್ತದೆ ಅನ್ನೋಂಥ ಒಂದು ಉದ್ದೇಶದಿಂದ ಹಿಂದಿನಿಂದ ಮಾಡ್ಕೊಂಬಂದಿದ್ದಾರೆ. ಅದನ್ನು ನಾವು ಮಾಡ್ಕೊಂಡು ಮಾಡ್ಕೊತ ಬರ್ತಾ ಇದ್ದೀವಿ.
ಈ ಎಣ್ಣೆ ಇದರಲ್ಲಿ ಯಾವ ಎಣ್ಣೆ ಹಾಕಿದಿರಿ ಮತ್ತು ಅದರಲ್ಲಿ ಯಾವ್ಯಾವ ಮೂಲಿಕೆಗಳು ಹಾಕಿದಿರಿ?
ಹಾಂ, ಹರಳೆಣ್ಣೆ ಹಾಕಿದ್ದೀವಿ, ಮತ್ತು ನೀಲಗಿರಿ ಸೊಪ್ಪು ಹಾಕಿದ್ದೀವಿ, ಮತ್ತು ದಾಸವಾಳದ ಎಲೆ ಹಾಕಿದ್ದೀವಿ, ದಾಸವಾಳದ ಒಂದು ಹೂವು ಹಾಕಿದ್ದೀವಿ, ಹಲಸಿನ ಸೊಪ್ಪು ಹಾಕಿದ್ದೀವಿ, ಮತ್ತು ನೇರಳೆ ಎಲೆ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ಮೂಲ ಗಿಡಮೂಲಿಕೆಗಳು ಹಾಕಿ ನಾವು ಬೇಯಿಸಿ ಹಚ್ಕೊಂಡಿದ್ದೀವಿ. ಸುಮಾರು ಒಂದು ಒಂದು ಐವತ್ತರಿಂದ ಅರವತ್ತು ಜನ ಮಕ್ಕಳು ಮತ್ತು ಯುವಕರು ಎಲ್ಲ ಸೇರಿ ನಾವು ವರ್ಷ ವರ್ಷವೂ ಈ ಈ ಒಂದು ಕಾರ್ಯಕ್ರಮ ಮಾಡ್ತೀವಿ.
ಸರಿಸುಮಾರು ಎಂಬತ್ತು ಜನ ಮೇಲೆ ಇದ್ದಾರೆ ಅಂತ ಒಂದು ಇದಾಯಿತು. ನೋಡಿ ನೋಡಿ ಅಂದರೆ ಈಗ ಏನು ಹರಳೆಣ್ಣೆ ಹಾಕಿದ್ರಿ, ಹರಳೆಣ್ಣೆ ಹಾಕೋದ್ರಿಂದ ಬಾಡಿಗೆ ಒಂದು ಏನು ಮಸಾಜ್ ಮಾಡೋದ್ರಿಂದ ಬಾಡಿ ಒಂದು ದೇಹ ಒಂದು ಗಟ್ಟಿ ಬರ್ತದೆ ಅಂತ ಅಲ್ವಾ?
ಹರಳೆಣ್ಣೆ ಹಾಕೋದ್ರಿಂದ ಬಾಡಿ ತಂಪಾಗ್ತದೆ.
ಹ್ಞೂ
ಯಾಕಂದರೆ ವ್ಯವಸಾಯ ಮಾಡಿ ಎಲ್ಲರೂ ದಣಿದಿರ್ತಾರೆ ರೈತರು.
ಹ್ಞೂ
ಈ ಭಾಗದಲ್ಲಿ ಏನು ಗ್ರಾಮೀಣ ಭಾಗದಲ್ಲಿ ವ್ಯವಸಾಯ ಮಾಡೋಂಥದ್ದೇ ರೈತರ ಕಾಯಕ ಆಗಿರ್ತದೆ.
ಹ್ಞೂ ಹ್ಞೂ
ಅಲ್ಲಿ ದಣಿದಿರ್ತಾರೆ. ವರ್ಷಕ್ಕೊಂದ್ಸತಿ ಈ ಎಣ್ಣೆ ಹಾಕಿ ಮತ್ತು ಇದು ಇದು ಮಾಡೋದ್ರಿಂದ ಎಣ್ಣೆ ಹಾಕಿ ನಾವು
ಹ್ಞೂ
ಇದು ತಂಪು ತಂಪಾಗ್ತದೆ ಶರೀರ ಎಲ್ಲ, ಇಡೀ ಶರೀರನೇ ತಂಪಾಗ್ತದೆ.
ಹ್ಞೂ. ಈಗ ಏನೇನೋ ಬೇವಿನ ಸೊಪ್ಪು, ಏನು ಮಾವಿನ ಎಲೆ, ಆಮೇಲೆ ಏನೋ ದಾಸವಾಳ ಸೊಪ್ಪು ಎಲ್ಲ ಹಾಕಿದ್ದೀರಿ ಅಂದರೆ ಅದರಿಂದ ಯಾವ್ಯಾವ ಉಪಯೋಗಗಳು ಆಗುತ್ತೆ ಅಂತ ಸೊಪ್ಪುಗಳಿಂದ?
ಸೊಪ್ಪುಗಳು ಎಲ್ಲ ಹಾಕೋದ್ರಿಂದ ನಾವೇನು ಹರಳೆಣ್ಣೆಯಲ್ಲಿ ಏನು ಶಕ್ತಿ ಇರುತ್ತೆ ಅದರ ಸಾರನ ಒಂದು ಹತ್ತು ಇಪ್ಪತ್ತು ಪಟ್ಟು ಇನ್ನೂ ಹೆಚ್ಚಾಗ್ತದೆ.
ಹ್ಞೂ. ಅಂದರೆ ಪ್ರಕೃತಿಗೆ ಮಾನವನಿಗೆ ಇದು ಒಂದು ಸರಪಳಿ. ಅಂದರೆ ನಮ್ಮ ಏನು ಸನಾತನ ಧರ್ಮದ ಏನೋ ಒಂದು ಹಬ್ಬಗಳು ಅಂತ ಏನಿದೆ, ಪ್ರಕೃತಿಗೆ ಮಾನವನಿಗೆ ಒಂದು ಜಾಯಿಂಟು, ಅಂದರೆ ಸರಪಳಿ ಇದ್ದಂಗೆ ನಮ್ಮ ಹಬ್ಬಗಳೆಲ್ಲ ಸಾಗ್ತಾ ಸಾಗ್ತಾ ಇದ್ದಾವೆ. ಅಂದರೆ ಹಿರಿಯರು ಏನು ಮಾಡಿದ್ದಾರೆ, ಯಾವುದೇ ಅನ ಅರ್ಥಗರ್ಭಿತವಾಗಿ ಮಾಡಿರೋ ಹಬ್ಬಗಳು ಅಂತ ಹೇಳ್ಬೋದು ಅಂತ.
ಹೌದು, ನಾವು ಕಳೆದ ಒಂದು ಹದಿನೈದು ವರ್ಷದಿಂದ ಏನು ಮಾಡ್ತಾಯಿದ್ದೀವಿ, ನಾವು ಇಡೀ ನಮ್ಮ ಹುಡುಗರೆಲ್ಲರನ್ನು ನೋಡಿ ಇಲ್ಲಿ ನೋಡ್ಬೋದು.
ಹ್ಞೂ ಹ್ಞೂ
ಈ ಹುಡುಗರೆಲ್ಲನೂ ನಾವು ಒಂದು ಹದಿನೈದು ವರ್ಷದಿಂದ ಏನು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ನಾವು ಹೊಸ ವರ್ಷ ಅನ್ನೋದನ್ನು ನಾವು ಯುಗಾದಿ ಹಬ್ಬನ ಥರನೇ ಆಚರಣೆ ಆಚರಣೆ ಮಾಡ್ತೀವಿ. ಯಾಕೆಂದರೆ ಹೊಸ ವರ್ಷ ನಾವು ಬರೀ ಕ್ಯಾಲೆಂಡರ್ ತಿರುವಾಕೋದ್ರಿಂದ ಹೊಸ ವರ್ಷ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರಕೃತಿನೇ ಏನು ಅದು ಎಲೆಗಳು ಹಳೆ ಎಲೆ ಎಲೆ ಎಲ್ಲ ಚಿಗ ಉದುರಿ ಹೊಸ ಎಲೆ ಚಿಗುರಿ ನಾ ಆ ಯುಗಾದಿಗೆ ಒಂದು ಮೆರುಗು ಬರ್ತದೆ.
ಹ್ಞೂ ಹ್ಞೂ
ಹೊಸ ವರ್ಷ ಅನ್ನೋದನ್ನು ಒಂದು ನಾವು ಪ್ರಕೃತಿ ಮುಖಾಂತರ ನಾವು ಆಚರಣೆ ಮಾಡೋಂಥದ್ದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಅಂದರೆ ಜಗತ್ತಿನಾದ್ಯಂತ ಜನವರಿ ಒಂದನೇ ತಾರೀಕು ಏನೋ ಒಂದು ಹೊಸ ವರ್ಷ ಅಂತ ಆಚರಣೆ ಮಾಡ್ತಾರೆ. ಅದರಲ್ಲಿ ಯಾವ ಉರುಳಿದೆಯೋ ಇಲ್ವೋ ಗೊತ್ತಿಲ್ಲ. ನಾವು ಸನಾತನ ಧರ್ಮೀಯರು ಅಂದರೆ ಭಾರತೀಯರು ಈ ಒಂದು ಮಾಡೋ ಹಬ್ಬಕ್ಕೆ ಒಂದು ಉತ್ತಮವಾದ ಒಂದು ಉದಾಹರಣೆ, ಉತ್ತಮವಾದ ಒಂದು ಹೊಸ ಹೊಸ ರೀತಿಯ ಒಂದು ಕಲ್ಪನೆ ಪರಿಕಲ್ಪನೆ ಅನ್ನು ನಮ್ಮ ಹಿರಿಯರು ಮಾಡಿಟ್ಟು ಹೋಗಿದ್ದಾರೆ ಅಂತ ಅನ್ಬೋದು. ಇದರಲ್ಲಿ ಎರಡು ಮಾತಿಲ್ಲ ಅಲ್ವಾ?
ಬರೀ ಹೊಸ ವರ್ಷ ಅನ್ನೋದು ಕ್ಯಾಲೆಂಡರ್ ತಿರುವಾಕೋದ್ರಿಂದ ಬರೋದಿಲ್ಲ.
ಹ್ಞೂ
ಇಡೀ ವಿಶ್ವಕ್ಕೆ, ಇಡೀ ಪ್ರಪಂಚದಲ್ಲೇ ಅಂದ್ಕೊಳ್ಳಿ, ಎಲ್ಲಾದರೂ ನೀವು ನೋಡ್ರಿ ಈ ಸೀಸನಲ್ಲಿ ಎಲೆ ಉದುರಿ ಹೊಸ ಚಿಗುರು ಬರೋಂತಹ ಒಂದು ಕಾರ್ಯಕ್ರಮ ಆಗ್ತದೆ ಪ್ರಕೃತಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದನ್ನೇ ನಾವು ಹೊಸ ವರ್ಷ ಅಂತ ಆಚರಣೆ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಬರೀ ಕ್ಯಾಲೆಂಡರ್ ತಿರುವಾಕೋದ್ರಿಂದ ಆಚರಣೆ ಮಾಡೋದು ಬರೀ ಹೊಸ ವರ್ಷ, ಅದು ಬರೀ ಪಾಶ್ಚಾತ್ಯ ಒಂದು ಸಂಸ್ಕೃತಿ ಅಂತ ನಾವು ನಾವು ಭಾವಿಸ್ ಭಾವಿಸಿದ್ದೀವಿ.
ಅಂದರೆ ಇನ್ನು ಮುಂದಿನ ಇನ್ನು ಮುಂದಿನ ವಿಚಾರದಲ್ಲಿ ಇನ್ನೂ ಒಂದು ನಮ್ಮ ಯುಗಾದಿಯ ವಿಚಾರಗಳು ಇನ್ನೂ ಸ್ವಲ್ಪ ಹೇಳು ಹೇಳು ಹೇಳ್ಬೇಕಾದಿದ್ದಾವೆ. ಅದರಲ್ಲೇ ಸ್ವಲ್ಪ ವಿಚಾರಿಸ್ತಾ ಹೇಳ್ತೀನಿ. ಧನ್ಯವಾದಗಳು ರಾಮಮೂರ್ತಿಯವರು.
ಹಾಂ, ಬನ್ನಿ.
ಬೇವು ಬೆಲ್ಲ ಹಿಂದೂ ಹಬ್ಬದ ಯುಗಾದಿ ಹಬ್ಬದ ದಿನದಂದು ಕಷ್ಟ ಸುಖಗಳು ಎಲ್ಲವೂ ಸರಿಸಮಾನವಾಗಿ ಹಂಚಿಕೊಳ್ಳಲಿ ಎಂದು ನೀಡುತ್ತಿರುವ ಒಂದು ಪ್ರತೀಕ. ನೋಡಿ, ಹೀಗೆ ಯುಗಾದಿ ಹಬ್ಬದ ದಿನದಂದು ಸರ್ವೇ ಸಾಮಾನ್ಯವಾಗಿ ಎಲ್ಲರ ನಮ್ಮ ಹಿಂದೂ ಮನೆಗಳಲ್ಲಿ ಅಂದರೆ ಯುಗಾದಿ ಹಬ್ಬದ ದಿನದಿಂದ ಈ ರೀತಿ ತೋರಣಗಳು ಕಟ್ಟಿರ್ತಾರೆ. ನೀವು ಸರ್ವೇ ಸಾಮಾನ್ಯವಾಗಿ ಗಮನಿಸಿರ್ಬೋದು, ಎಲ್ಲರ ಮನೆಗಳಲ್ಲೂ ತೋರ ತೋರಣಗಳಿರ್ತವೆ. ಆದರೆ ಎನಿ ಟೈಮ್ ತೋರಣಗಳಿರ್ತವೆ ಅಂದರೆ ಅವು ಪ್ಲಾಸ್ಟಿಕ್ನಲ್ಲಿ ಮಾಡಿರ್ತಾರೆ ಅಥವಾ ಇನ್ನೂ ಏನೋ ಫೈಬರು, ಇನ್ನೂ ಏನೇನೋ ಬೇರೆ ಬೇರೆ ಡಿಫ್ರೆನ್ಸ್ ಮೆಟಲ್ಗಳಲ್ಲೂ ಇರ್ತದೆ, ಹೇಳೋಕ್ಕಾಗಲ್ಲ ಈ ಕಾಲದಲ್ಲಿ. ಆದರೆ ತೋರಣಗಳು ಯಾಕಪ್ಪ ಹಸಿರು ಕಲರ್ ಕಟ್ತಾರೆ ಅಂದರೆ ಈ ಮಾವಿನ ಎಲೆಯಲ್ಲಿ ಒಂದು ಆಮ್ಲಜನಕ, ಮಾವಿನ ಎಲೆ ಅಲ್ಲಿ ಆಮ್ಲಜನಕ ಮತ್ತು ಬೇವಿನ ಎಲೆಯಲ್ಲಿ ಒಂದು ರೋಗ ನಿರೋಧಕ ಶಕ್ತಿ ಇರ್ತವೆ. ನಮ್ಮ ಮನೆಗಳಿಗೆ ಏನೋ ಒಂದು ಹಿರಿಯರು ಏನು ಮಾಡಿರ್ತಾರೆ ಪದ್ಧತಿ, ಒಂದು ಹಳೆ ಕಾಲದಲ್ಲಿ ಅವ್ರಿಗೆ ಒಂದು ಕೆಲವರು ಹೇಳ್ತಾರೆ ಅವ್ರಿಗೆ ಏನೋ ಒಂದು ಬ್ಲೈಂಡ್ ಮೆಥಡಲ್ಲಿ ಮಾಡಿರ್ತಾರೆ ಅಂತ. ಆದರೆ ಯಾವುದೇ ಒಂದು ಬ್ಲೈಂಡ್ ಮೆಥಡ್ ಮಾಡಿಲ್ಲ. ನಮ್ಮ ಹಿರಿಯರು ಏನು ಮಾಡಿದರು ಒಂದು ಅರ್ಥಗರ್ಭಿತವಾಗಿ ಮಾಡಿದ್ದಾರೆ. ಒಂದು ಏನು ಯುಗಾದಿ ಹಬ್ಬ ಅಂತ ಏನು ಮಾಡಿದ್ದಾರೆ, ಅದರಲ್ಲಿ ಸುಮಾರು ತುಂಬ ವಿಶೇಷವಾದ ಮನುಷ್ಯನಿಗೆ ಆರೋಗ್ಯ ಮತ್ತು ದೈವಿಕ ಸಾಂಪ್ರದಾಯಿಕ ಪಾರಂಪರ್ಯಗಳನ್ನು ಕೂಡ ಅಳವಡಿಸಲಾಗಿದೆ. ಅದರಲ್ಲಿ ಹಿರಿಯರು ಮಾಡಿರೋದ್ರಲ್ಲಿ ತುಂಬ ಅರ್ಥ ಆಗಿದೆ. ನಮ್ಮ ಮಾನವ ನಮ್ಮ ಮಾನವ ಕುಲಕ್ಕೆ ತುಂಬ ಉತ್ತಮವಾದ ವಿಚಾರ, ವಿಶೇಷವಾದ ಒಂದು ಆಸಕ್ತಿಯುಳ್ಳ ವಿಚಾರಗಳು ಅಂತ ಹೇಳ್ಬೋದು. ಹಾಗೆ ಈ ಒಂದು ಮಾವಿನ ಗರಿಯಲ್ಲಿ ಆಮ್ಲಜನಕ ತುಂಬಿಕೊಂಡಿದೆ. ಆದರೆ ಇದೇ ಒಂದು ಹೊಸ ವರ್ಷದ ಹಬ್ಬದ ಒಂದು ಚಿಗುರೆಲೆಗಳನ್ನು ಮನೆಗಳ ಒಂದು ಏನೋ ಒಂದು ಬಾಗಿಲುಗಳಿಗೆ ಕಟ್ತಾ ಈ ಮ ಪ್ರತಿಯೊಂದು ಮನೆಗಳಲ್ಲೂ ಆಮ್ಲಜನಕ ಸಿಗಲಿ, ಆಗ ರೋಗ ನಿರೋಧಕ ಶಕ್ತಿಯ ಉಳ್ಳ ಒಂದು ಬೇವಿನ ಎಲೆ ಕೂಡ ಅದು ಇರಲಿ. ಹಾಗೂ ಹಾಗೂ ಇದು ಇದೇನಪ್ಪ ಅಂದರೆ ಒಣಗಿದರೂ ಕೂಡ ಈ ಮಾವಿನ ಎಲೆಯಲ್ಲಿ ಒಣಗಿ ಒಂದು ಡ್ರೈ ಆಗುತ್ತೆ ಕೆಲವು ದಿನಗಳ ನಂತರ, ಆದರೂ ಅದರಲ್ಲೂ ಕೂಡ ಆಮ್ಲಜನಕ ಇರುತ್ತೆ ಅನ್ನೋ ಒಂದು ಒಂದು ಸೈಂಟಿಫಿಕಲಿ ಒಂದು ಪ್ರೂವ್ ಆಗಿದೆ. ಆದ್ದರಿಂದ ನಮ್ಮ ಸನಾತನ ಹಬ್ಬಗಳು, ಅದರಲ್ಲಿ ಯುಗಾದಿ ಹಬ್ಬ ತುಂಬ ಹೊಸ ವರ್ಷ ಹಾಗೂ ಒಂದು ವಿಶೇಷ ಅನ್ಸ್ ಅನ್ಸ್ಕೊಂಡಿದೆ. ನೋಡಿ ಸ್ನೇಹಿತರೆ, ಈ ನಮ್ಮ ಒಂದು ಯುಗಾದಿ ಹಬ್ಬದ ವಿಶೇಷತೆಗಳನ್ನು ಮತ್ತು ಒಂದು ಏನು ಪಾರಂಪರಿಕವಾಗಿ ಸಾವಿರಾರು ವರ್ಷಗಳಿಂದ ನಡ್ಕೊಂಬರ್ತಾ ಇದೆ. ನಮ್ಮ ಏನು ಹಿರಿಯರು, ನಮ್ಮ ಪೂರ್ವಿಕರು ಏನು ಮಾಡಿದ್ದಾರೆ ಯುಗಾದಿ ಹಬ್ಬದ ವಿಶೇಷಗಳು, ಇದನ್ನು ಏನೋ ಒಂದು ನಮ್ಮ ಎಣ್ಣೆಗೆ ಮೈ ಹಚ್ಕೊಂಡು ಮೈಗೆ ಎಣ್ಣೆ ಹಚ್ಕೊಂಡು ಇರ್ಬೋದು, ಅದು ಯಾವ ಯಾವ ರೀತಿಯಲ್ಲಿ ಮನುಷ್ಯನಿಗೆ ಉಪಯುಕ್ತವಾಗಿದೆ ಮತ್ತು ನಮ್ಮ ಸಮಾಜದ ಏಳಿಗೆಗೆ ಅದು ಒಂದು ಆರೋಗ್ಯಕರವಾದ ಒಂದು ಪ್ರಸಂಗ ಆಗಿರ್ಬೋದು. ಮತ್ತು ನಮ್ಮ ನಾವು ನಮ್ಮ ಹಬ್ಬಗಳು ನಮ್ಮ ಜನಕ್ಕೆ ಎಷ್ಟು ಒಂದು ಉತ್ತಮವಾದ ಒಂದು ಕಲ್ಚರ್ನ ಅಂದರೆ ಪರಂಪರೆಯನ್ನು ಕಲಿಸ್ಕೊಡ್ತಾ ಇದೆ. ಮತ್ತು ನಮ್ಮ ಹಬ್ಬಗಳು ಏನಿದೆ, ಜನಗಳನ್ನ ಬೆಸೆಯೋದು, ಸಂಬಂಧಗಳನ್ನ ಬೆಸೆಯೋದು, ಪ್ರತಿಯೊಬ್ಬರು ಇನ್ನೊಬ್ಬರು ನಾವು ಮಣ್ಣಿಗೆ ಪೂಜೆ ಮಾಡಿದ್ದಾಗಿರ್ಬೋದು, ಕಲ್ಲಿಗೆ ಪೂಜೆ ಮಾಡೋದಾಗಿರ್ಬೋದು, ಯಾರೋ ಇನ್ನೊಬ್ಬರು ಬಂದು ಇವರು ಮೂಢಾಚಾರ ಮೂಢರು ಅದು ಇದು ಅಂತ ಏನೋ ಹೇಳ್ಬೋದು. ಆದರೆ ನಮ್ಮ ಒಂದು ಪಾರಂಪರಿಕವಾಗಿ ಸ್ವ ಸಾವಿರಾರು ವರ್ಷಗಳಿಂದ ಏನು ನಡ್ಕೊಂಬರ್ತಾ ಇದ್ದೇವೆ, ಅದು ಯಾವುದೇ ಒಂದು ಒಂದು ಈ ಒಂದು ಈ ರೀತಿ ಒಂದು ಅರ್ಧ ಬೆಂದ ತಲೆಗಳು ಈ ರೀತಿ ಈಗ ಬಂದ ಕೆಲವರು ಪ್ರಶ್ನೆ ಮಾಡೋದಿರ್ಬೋದು. ಅವರಿಗೆಲ್ಲ ಉತ್ತರ ಸಿಗಬೇಕು ಅಂದರೆ ನಾವೆಲ್ಲ ನಮ್ಮ ಪರಂಪರೆಗಳನ್ನ ಪ್ರಶ್ ಒಂದು ಸೈಂಟಿಫಿಕಲಾಗಿ ಯೋಚನೆ ಮಾಡಿಕೊಂಡು ಅದನ್ನು ಬ ಮುಂದುವರ್ಸ್ಕೊಂಡು ಹೋಗೋದು. ನಮ್ಮ ಹಬ್ಬ ಹರಿದಿನಗಳನ್ನ ಯಾರೇ ಆಗಲಿ ಒಂದು ಪ್ರಶ್ನೆ ಮಾಡೋ ರೀತಿ ಇರಬಾರ್ದು. ಅಂದರೆ ಅದು ನಮ್ಮ ಸೈಂಟಿಫಿಕಲಾಗಿ ಏನಿದೆ ನಾವು ಅರ್ಥ ಮಾಡ್ಕೊಬೇಕು ಸ್ನೇಹಿತರೆ. ನೋಡಿ, ನಮ್ಮ ಹಬ್ಬಗಳಲ್ಲಿ ಏನಿದೆ, ನಾವು ನಮ್ಮ ಮನುಷ್ಯ ಸರ್ವೇ ಸಾಮಾನ್ಯವಾಗಿ ಒಂದು ಮಾನವನಿಗೂ ಒಂದು ಪರಿಸರಕ್ಕೂ ಅಂದರೆ ಪ್ರಕೃತಿಗೂ ಒಂದು ಸಂಬಂಧ ಇದೆ. ಪ್ರಕೃತಿ ಇದ್ರೇ ಮನುಷ್ಯ. ಪ್ರಕೃತಿಗೂ ನಾವು ಒಂದು ಒಂದು ಏನೋ ಒಂದು ಅನುಸರಿಸ್ಕೊಂಡು ಹೋಗ್ತಾ ಇದ್ರಿ ಪ್ರಕೃತಿ ಜೊತೆ ನಾವು ಅದೇ ಅದೇ ರೀತಿಯಲ್ಲಿ ನಮ್ಮ ಹಿರಿಯರು ಪೂರ್ವದಲ್ಲಿ ನಮ್ಮ ಹಬ್ಬಗಳನ್ನ ಮಾಡಿರೋದು. ಈ ಮುಂದಿನ ದಿನಗಳಲ್ಲಿ ಜನಗಳಿಗೆ ಅನುಕೂಲ ಆಗಲಿ, ಪರಿಸರ ಉಳೀಲಿ, ದೈವಿಕ ಪರಂಪರೆ ಆಗಲಿ, ನಮ್ಮ ಒಂದು ಮಕ್ಕಳ ಮೊಮ್ಮಕ್ಕಳ ಭವಿಷ್ಯತ್ಗಳಿಗೂ ಇದು ಒಂದು ಉತ್ತಮ ಒಂದು ಉದಾಹರಣೆ ಆಗಲಿ, ಎಲ್ಲರೂ ಚೆನ್ನಾಗಿರಲಿ ಅನ್ನೋ ಒಂದು ಉದ್ದೇಶಕ್ಕೆ ಎಲ್ಲ ಹಬ್ಬಗಳನ್ನ ಮಾಡಿರೋದು. ಅದೇ ರೀತಿ ಒಂದು ಈ ನಮ್ಮ ಯುಗಾದಿ ಅಂತ ಏನಿದೆ, ನಮ್ಮ ಇಡೀ ಕರ್ನಾಟಕ ಮಾತ್ರ ಅಲ್ಲ, ನಮ್ಮ ಯುಗ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿನಲ್ಲಿಯೇ ಒಂದು ಪ್ರಶ್ನೆ ಇಲ್ಲದ, ಯಾರು ಪ್ರಶ್ನೆ ಕೇಳ್ದಂಗೆ ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳೋದೇ ಆದರೆ ನಮ್ಮ ಯುಗಾದಿನ ಯಾರೂ ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ ಪ್ರತಿಯೊಂದು ಒಂದು ಒಣಗಿದ ಎಲೆಗಳು ಉದುರಿ ಒಂದು ವಸಂತ ಕಾಲ ಬಂದು ಹೊಸ ಹೊಸ ಚಿಗುರುಗಳು ಬಿಡ್ತಾ ಇರೋದು ಇದೇ ಕಾಲ. ನಾವು ಕೇವಲ ಯಾವುದೋ ಪಾಶ್ಚಾತ್ಯ ಮಾ ಪಾಶ್ಚಾತ್ಯ ಒಂದು ಸಂಸ್ಕೃತಿಗೆ ಮಾರುಹೋಗಿ ಅವರೇನೋ ಮಾಡ್ತಾರೆ, ಅವರೇನೋ ಬಟ್ಟೆ ಹಾಕೊಂತಾರೆ, ಅವ್ರು ಐಷಾರಾಮಾಗಿರ್ತಾರೆ ಅಂತ ಕೇವಲ ಒಂದು ಬ್ಲೈಂಡ್ ಮೆಥಡಿಂದ ಯಾರೋ ಒಂದು ಹೊಸ ವರ್ಷ ಆಚರಣೆ ಮಾಡ್ತಾ ಇರ್ಬೋದು. ಆದರೆ ರಿಯಲ್ ಫ್ಯಾಕ್ಟಾಗಿ ಸೈಂಟಿಫಿಕಲ್ ಆಗಿ ಒಂದು ತಗೊಂಡ್ರೆ ನಾವು ರಿಯಲ್ ಆಗಿ ಈ ಯುಗಾದಿಯನ್ನೇ ಹೊಸ ವರ್ಷ ಆಚರಿಸ್ತಾ ಇದ್ರೆ ಅದನ್ನೇ ನಮ್ಮ ಪೂರ್ವಿಕರು ಮಾಡಿರೋದು. ಅದು ಇದನ್ನು ಹೇಳ್ತಾ ಇದು ಈ ವಿಚಾರ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮಾಡಿ. ಅಂದರೆ ನಮ್ಮ ಇಂಥ ಉತ್ತಮವಾದ ವಿಚಾರಗಳನ್ನ ಬಿಡೋದಕ್ಕೆ ನಾವು Veera Sandesha YouTube channel ಮಾಡಿರೋದು ಸ್ನೇಹಿತರೆ. ನಿಮಗೆ ಪ್ರತಿಯೊಂದು ಈ ವಿಚಾರ ತುಂಬ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಈ ವಿಚಾರ ವಿಡಿಯೋನ ಶೇರ್ ಮಾಡಿ, ನಮ್ಮ Veera Sandesha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಗುರುತನ್ನು ಒತ್ತೋದು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ಹಬ್ಬದ ಒಂದು ವಿಶೇಷತೆಯನ್ನು ಹೇಳ್ತಾ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.